ನಮಸ್ಕಾರ ಸ್ನೇಹಿತರೆ, Darshan Clickographyಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನನ್ನ ಮುಖ ನೋಡಿದ್ರೆ ಗೊತ್ತಾಗ್ತದೆ ನಾವೆಲ್ಲ ಹೋಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಒಂದು ಸರ್ಪ್ರೈಸ್ ಆಗಿ ಹೋಲಿ ಹಾಕೋಣ ಅಂತ ಪ್ಲ್ಯಾನ್ ಹಾಕಿದ್ದೀನಿ. ಸೊ ಎಲ್ಲರನ್ನೂ ಮೇಲೆ ಕರಿತಾ ಇದ್ದೀನಿ. ಆಲ್ರೆಡಿ ಒಂದು ರೌಂಡು ಮಲಗಿರೋವಾಗಲೇ ಹೋಲಿ ಹಾಕಿದ್ದೀನಿ, ಆ ವಿಡಿಯೋನೂ ಕೂಡ ನಿಮಗೆ ಗೊತ್ತಾಗುತ್ತೆ. ಸೊ ಈಗ ಎಲ್ಲರೂ ಬರ್ತಾ ಇದ್ದಾರೆ ಮೇಲೆ, ಬನ್ನಿ ಹೇಗೆ ಅವ್ರಿಗೆ ಸರ್ಪ್ರೈಸ್ ಮಾಡ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಮಲಗಿರೋರ್ನು ಬಿಟ್ಟಿಲ್ಲ, ಅಡುಗೆ ಮನೆಯಲ್ಲಿ ಇದ್ರೂ ಬಿಟ್ಟಿಲ್ಲ, ಎಲ್ಲರಿಗೂ ಒಂದು ರೌಂಡ್ ಆಲ್ರೆಡಿ ಹೋಲಿ ಹಾಕಿದ್ದೀನಿ.
Congratulation brother.
ಈ ಹಬ್ಬವನ್ನು ವಸಂತ ಮಾಸದಲ್ಲಿ ಆಚರಿಸಲಾಗುತ್ತದೆ. ಚಳಿಗಾಲದ ಕೊನೆಯನ್ನು ವಸಂತದ ಆಗಮನವನ್ನು ಸಾರುವ ಹಬ್ಬವಾಗಿದೆ. ಹೋಳಿ ಹಬ್ಬವನ್ನು ಮಕ್ಕಳಿಂದ ದೊಡ್ಡವರ ತನಕ ಸಂಭ್ರಮ ಸಡಗರದಿಂದ ಆಚರಿಸುತ್ತಾರೆ. ಹಾಗೆ ಇದಕ್ಕೆಲ್ಲ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ colours. ನಿಧಾನಕ್ಕೆ ಕೆಳಗಡೆ ಉಜ್ಕೊಂಡಿದ್ದೀನಿ.
ಸಾಕು ಸಾಕಮ್ಮ ಸಾಕು. ಎಲ್ಲ
Happy Holi mom.
ಹ್ಮ್ ಇದೇನು ಅರ್ಶಿನ ಪುಡಿನ ಏನು?
Holi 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 Holi, ಏಳೇಳು ಬಣ್ಣದ ಬೆಳ್ಳಿ ಕೋಳಿ. ಹೋಳಿ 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 ಹೋಳಿ, ರಾಗ ರಂಗಿನ ರಂಗು ರಂಗೋಲಿ. kaamana ಬಿಲ್ಲಿಂದ ಬಣ್ಣಗಳ ಕದಿಯೋಣ,
ಮೋಡದ ಕಡಲಿಂದ ಪನ್ನೀರ ಕಡೆಯೋಣ,
ಬಿಳಿ ಹೆತ್ತ ಬಣ್ಣಗಳ ಬಿಳಿ ಬಿಳಿ ಬಟ್ಟೆಗೆ ಚೆಲ್ಲೋಣ, ಓಹೋ ಕುಣಿಯಾಡೋಣ. ಹೋಳಿ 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 ಹೋಳಿ, ಏಳೇಳು ಬಣ್ಣದ ಬೆಳ್ಳಿ ಹೋಳಿ.
ಪೂರ್ವದಲ್ಲಿ ಶಿವನು ತನ್ನ ಮೂರನೇ ಕಣ್ಣಿನಿಂದ ಕಾಮನನ್ನು ಸುಟ್ಟು ಭಸ್ಮ ಮಾಡಿರ್ತಾನೆ. ratidevi ದುಃಖದಿಂದ ಶಿವನಲ್ಲಿ ಪತಿ ಭಿಕ್ಷೆಯನ್ನು ಬೇಡಿರುತ್ತಾಳೆ. ಶಾಂತಗೊಂಡ ಶಿವನು ಪತ್ನಿಯೊಡನೆ ಮಾತ್ರ ಶರೀರಿಯಾಗುವಂತೆ ಕಾಮನಿಗೆ ವರವನ್ನು ಕೊಡುತ್ತಾನೆ. ಈ ಘಟನೆ ನಡೆದದ್ದು ಫಾಲ್ಗುಣ ಶುದ್ಧ ಪೂರ್ಣಿಮೆಯಂದು. ಆದ್ದರಿಂದ ಈ ದಿನವನ್ನು ಕಾಮನ ಹುಣ್ಣಿಮೆಯಾಗಿ ಆಚರಿಸಲ್ಪಡುತ್ತದೆ. ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ holi celebration. ಎಲ್ರಿಗೂ happy holi.
Happy Holi.